ಸಿಂಹರಾಶಿಯವ್ರಿಗೆ ಏನಪ್ಪ ಈಗ ಅಂತಂದರೆ, ಇನ್ನೇನು ಕೆಲಸ ಆಗ್ಬಿಡುತ್ತೆ ಅಂತ ಅಂದ್ಕೊಳ್ತೀರಾ, ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಎಲ್ಲೋ ಪ್ರಾಬ್ಲಮ್, ಅಂದರೆ ಕಣ್ಣು ಕಾಣದೇ ಇರುವಂಥ ಶಕ್ತಿಗಳು ಕೆಲಸ ಮಾಡ್ತಾ ಇದೆಯಾ ಅಂತ ಅನುಮಾನ ನಿಮಗೆ ಬರುತ್ತೆ. ಸ್ವಲ್ಪ ಸಾಲ ಸಾಲ ಮಾಡುವಂಥ ಅವಕಾಶಗಳಿರುತ್ತೆ. ಸಾಲ ಮಾಡೋದು ಕೂಡ ಲಿಮಿಟಾಗಿ ಮಾಡಿ, ಯಾಕೆಂದರೆ ತುಂಬ ಸಾಲ ಮಾಡಿ ಆಮೇಲೆ ಸಾಲಗಾರರು ಬಂದು ಕಾಟ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ತುಂಬ ಜನ ಏನಪ್ಪ ಒಂದು ಸಮಸ್ಯೆ ತೊಗೊಂಬರ್ತಾರೆ ಅಂದರೆ, ಆರ್ಥಿಕವಾಗಿ ನಾನು ತುಂಬ ಟೈಟ್ ಆಗಿಬಿಟ್ಟಿದೆ ಈಗ, ಅಂದರೆ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ, ಜೊತೆಗೆ ಸಾಲಗಾರರ ಕಾಟ, ಸಾಲಗಾರರ ಕಾಟ ಅಂತ ಅವ್ರ ಮೇಲೆ ನೀವು ಬ್ಲೇಮ್ ಮಾಡೋಂಗಿಲ್ಲ. ಸಾಲ ತೊಗೊಂಡವ್ರು ನೀವು ಸಾಲ ತೊಗೊಳಕ್ಕೆ ಮುಂಚೆ ಯಾರು ಜ್ಯೋತಿಷ್ಯನೂ ಕೇಳಿರಲ್ಲ. ಜೊತೆಗೆ ಸಾಲ ತಗೋಬೇಕಾದ್ರೆ ಯಾವ ಸಮಯದಲ್ಲಿ ತಗೋಬೇಕು, ಕಾಲವಲ್ಲದ ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಸಾಲ ತೊಗೊಂಡ್ಬಿಡ್ತೀರಾ, ತೀರ್ಸೋಕ್ಕಾಗಲ್ಲ, ಬಡ್ಡಿ ಕಟ್ಟೋಕ್ಕಾಗಲ್ಲ, ಆಮೇಲೆ ಹಿಂಸೆ, ಅದರಿಂದ ಮಾನಸಿಕ ಅಸ್ವಸ್ಥತೆ ಕಾಡುವಂಥದ್ದಿರುತ್ತೆ. ಹಾಗಾಗಿ ಸಿಂಹರಾಶಿಯವರು ದೊಡ್ಡ ದೊಡ್ಡ ಕನಸನ್ನು ಕಾಣ್ತಿರ್ತೀರ, ತಪ್ಪಲ್ಲ, ಕನಸು ಕಾಣೋದು ತಪ್ಪಲ್ಲ. ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, doctor A P J Abdul Kalam ಅವರು, ಕನಸು ಕಾಣಬೇಕು, ಅದರ ಲಿಮಿಟಲ್ಲಿ ಕಾಣಬೇಕು, ವಾಸ್ತವಿಕ ಹಿನ್ನೆಲೆಯಲ್ಲಿ ಅಥವಾ ವಾಸ್ತವಿಕದ ಆಧಾರದ ಮೇಲೆ ಕಾಣಬೇಕು. ನೀವು ನಿಮ್ಮ ಸ್ನೇಹಿತರ ಮೂಲಕ ಸ್ವಲ್ಪ ದಾರಿ ತಪ್ಪುವಂಥ ಅವಕಾಶ ಇರುತ್ತೆ, ಹಾಗಾಗಿ ಹುಷಾರಾಗಿರಿ. ಅಂದರೆ ಸ್ನೇಹಿತರು ಕೆಟ್ಟವರು ಅಂತ ನಾನು ಹೇಳ್ತಿಲ್ಲ, ಸ್ನೇಹಿತರು ಏನೋ ಹೇಳ್ತಾರೆ, ಆದರೆ ಡಿಸಿಷನ್ ನಿಮ್ಮದು. Because life is full of choice. So success ಕೂಡ it is by choice, it is not by chance. ನಿಮಗೆ ಸ್ನೇಹಿತರ ಒಂದು ಸಹವಾಸದಿಂದ ಅಥವಾ ಸ್ನೇಹಿತರೇ ನಿಮಗೆ ಸ್ವಲ್ಪ ದಾರಿ ತಪ್ಪಿಸುವಂಥ ಅವಕಾಶ ಇರೋದ್ರಿಂದ ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಏನೇ ಮಾಡಬೇಕಾದ್ರೂ ಮನೇಲೂ ಹೇಳಿ, ಮನೇಲಿ ಹೇಳೋಕ್ಕಾಗಲಿಲ್ಲ ಟೀಚರ್ಸ್ ಹತ್ರ ಆದರೂ ಶೇರ್ ಮಾಡ್ಕೊಳ್ಳಿ, ಅಥವಾ ವೆಲ್ ವಿಷರ್ಸ್ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ ಕೆಲವು ಸೀನಿಯರು, ದೊಡ್ಡಪ್ಪ ಚಿಕ್ಕಪ್ಪ ಸೋದರ ಮಾವ, ಅವ್ರ ಜೊತೆ ಆದರೂ ನೀವು ನಿಕಟ ಸಂಪರ್ಕದಲ್ಲಿರೋದ್ರಿಂದ ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಸಮಸ್ಯೆ ಆಗಲ್ಲ ಅಂತಲ್ಲ, ಅಟ್ಲೀಸ್ಟ್ ಅವ್ರು ಪರಿಹಾರ ಕೊಡ್ತಾರೆ. ಸೊ ಈಗ ಈ ವಾರದಲ್ಲಿ ಸಿಂಹರಾಶಿಯವರು ಸ್ವಲ್ಪ ಮಾತಿನ ಮೇಲೆ ಹುಷಾರಾಗಿ ಯೋಚನೆ ಮಾಡಿ ಮಾತಾಡೋದ್ರಿಂದ ಸಮಸ್ಯೆ ಕಡಿಮೆ ಆಗುತ್ತೆ. ನೀವು ಈ ವಾರದಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಪ್ಪ ಅಂತಂದರೆ, ಸ್ವಲ್ಪ ಕುಜ ಶಾಂತಿ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕುಜ ಉಚ್ಚನಾಗಿದ್ದಾನೆ ಅಂತಂದರೆ, ಕುಜ ತನ್ನ ಸ್ಥಾನದಲ್ಲಿ ಉಚ್ಚನಾಗಿದ್ದಾಗ ಏನಾಗುತ್ತೆ, ಇಲ್ಲದೇ ಇರೋ ಪರಾಕ್ರಮ, ಕಾಂಪಿಟೇಷನು, ನುಗ್ಬಿಡ್ತೀನಿ ಮಾಡ್ಬಿಡ್ತೀನಿ. ತುಂಬ ಜನ ರೌಡಿಸಮ್ಗೆ ಎಂಟ್ರಾಗೋದು ಈ ಸಂದರ್ಭಗಳಲ್ಲೇ. ಯಾವಾಗ ಕುಜ ಉಚ್ಚನಾಗಿದ್ದು ಅಥವಾ ಕುಜ ಬಲಿಷ್ಠನಾಗಿ ಆರನೇ ಮನೇಲಿ ಇರ್ತಾನೋ, ಅವರು ಇವರು ಹೇಳಿದ್ರು ಅಂತ ಹೇಳ್ಬಿಟ್ಟು ಒಂದು ಜೋಶಲ್ಲಿ ಏನೋ ಮಾಡ್ಬಿಡ್ತೀರಾ, ಆಮೇಲೆ ಸೆರೆಮನೆ ವಾಸ. ಅದಕ್ಕೆ ಸಿಂಹರಾಶಿಯವ್ರಿಗೆ ಸೆರೆಮನೆ ವಾಸ, ಸ್ವಲ್ಪ ಅಲ್ಪ ಅಲ್ಪಕಾಲದ ಒಂದು ಅವಧಿಯಲ್ಲಿ ಮನೆಯಿಂದ ಹೊರಗಡೆ ಇರುವಂಥದ್ದು, ಅದಕ್ಕೆ ಬಂಧನ ಯೋಗ ಅಂತಾರೆ. ಹುಷಾರಾಗಿರಿ, ಇದ್ದರೆ ಭಾಳ ಒಳ್ಳೆಯದು. ನಿಮಗೆ ಈ ಸಮಯ ಕಳೆದೋದ ಮೇಲೆ ನೀವು ನಿಮ್ಮ ಪರಾಕ್ರಮವನ್ನು ತೋರಿಸ್ಬೋದು. ಇದು ಮಾರ್ಗದರ್ಶನ ಯಾರಿಗೆ? ಸಿಂಹರಾಶಿಯವ್ರಿಗೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.